ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಗೊಂಡಿರುವ ರಾಜಶೇಖರ ಹಿಟ್ನಾಳ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಅಭಿನಂದನಾ ಸನ್ಮಾನ ಸಮಾರಂಭ ನಡೆಯಿತು. ಶಾಸಕ ಬಸವರಾಜ ರಾಯರೆಡ್ಡಿ ಹಾಗೂ ಸಚಿವ ಶಿವರಾಜ ತಂಗಡಗಿ ಮಾತನಾಡಿ, ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವಿಗೆ ಎಂಟು ಕ್ಷೇತ್ರದಲ್ಲಿ ಪ್ರಚಾರ ಮಾಡುವಾಗ ಈ ಬಾರಿ ಗೆಲ್ಲುವ ವಿಶ್ವಾಸವಿತ್ತು, ಅದು ಈಡೇರಿದೆ ಎಂದರು. ನೂತನ ಸಂಸದ ರಾಜಶೇಖರ ಹಿಟ್ನಾಳ, ಮಾಜಿ ಸಂಸದ ಸಂಗಣ್ಣ ಕರಡಿ ಹಾಗೂ ಜಿಲ್ಲಾ ಅಧ್ಯಕ್ಷ ಅಮರೇಗೌಡ ಬಯ್ಯಾಪುರ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಹಿಟ್ನಾಳ್ ಅವರನ್ನು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಅನ್ನೋ ಮಾತನ್ನ ಹೇಳಿದ್ವಿ ನಾವು. ಅದೇ ರೀತಿ ಇವತ್ತು ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಎಂಟು ಕ್ಷೇತ್ರದ ಜನ ಮತದಾರರು ಕಾಂಗ್ರೆಸ್ ಪಕ್ಷದ
ಅವ್ರನ್ನ ಡೆಲ್ಲಿಗೆ ಕಳಿಸೇ ಕಳಿಸ್ತೀವಿ ಅಂತ ನಮ್ಮ ಕಾರ್ಯಕರ್ತರು ಏನ್ ನಿರ್ಧಾರ ಮಾಡಿದ್ರಿ, ಅದು ಬಹಳ ಮೆಚ್ಚುವಂಥದ್ದು. ಯಾಕಂದ್ರೆ ಲಾಸ್ಟ್ ನಾನು ಎರಡು ಮೊದಲನೇ ಚುನಾವಣೆ ನಾನು ಮಂತ್ರಿ ಇದ್ದದ್ನ್ಯಾಗ ರಾಜಶೇಖರ್ ಇದು ಬಸವರಾಜ್ ಹಿಟ್ನಾಳ್ ಅವರು, ಅವಾಗ ಸೋತ್ವಿ ಬಹಳ ಸ್ವಲ್ಪ ಓಟ್ನಿಂದ, ಬರೇ ಇಪ್ಪತ್ತೆಂಟು ಸಾವಿರ ಓಟ್ನಿಂದ ಸೋತ್ವಿ ಸಂಗಣ್ಣ ಸಾಹೇಬರ ವಿರುದ್ಧ. ಅದಾದ ಮೇಲೆ ಎರಡನೇ ಸತಿ ರಾಜಶೇಖರ್ ಹಿಟ್ನಾಳ್ ಅವರು ಕೊಡಿಸಿದ್ವಿ. ಅವಾಗ ನಾನು ಜಿಲ್ಲಾ ಅಧ್ಯಕ್ಷ ಇದ್ದೆ, ಅಮರೇಗೌಡ ಸಾಹೇಬ್ರ ಜಾಗದಾಗಿದ್ದೆ. ಅವಾಗ ಜಿಲ್ಲಾ ಅಧ್ಯಕ್ಷನಾಗಿದ್ದಾಗ ನಾವು ಗೆದ್ದೇ ಗೆಲ್ತೀವಿ ಅಂತ ಅಂತಂದು ಇತ್ತು. ಆದ್ರೆ ಅವತ್ತೂ ಮೂವತ್ತೆರಡು ಸಾವಿರ ಲೀಡ್ನಾಗ ಸೋತ್ವಿ. ಆದ್ರೆ ಈ ಸತೆ ನಮ್ ಜೊತೆಗೆ ಯಾರು ನಮಗ್ ಸೋಲ್ಸಿದ್ರು ಅವರ ನಮ್ ಜೊತೆಗೆ ಬಂದಿರೋದ್ರಿಂದ ಈ ಸತಿ ಇನ್ನೂ ಈಸಿ ಆಗತ್ತ ಬಂದ್ವಿ. ಅದಕ್ಕೆ ರಾಯರೆಡ್ಡಿ ಸಾಹೇಬ್ರು ಇರ್ಬೋದು, ಅಮರೇಗೌಡ ಸಾಹೇಬ್ರು ಇರ್ಬೋದು, ಸಂಗಣ್ಣ ಸಾಹೇಬ್ರು ಇರ್ಬೋದು, ಹಂಪನಗೌಡರು ಇರ್ಬೋದು, ರಾಘವೇಂದ್ರ ಹಿಟ್ನಾಳ್ ಎಲ್ಲರೂ ಶತಾಯಗತೆಯ ಪ್ರಯತ್ನ, ಅದರ ಜೊತೆಗೆ ನಿಮ್ಮ ಪ್ರಯತ್ನ ಬಹಳ ದೊಡ್ಡದು. ಈ ಸತಿ ಬಿಜೆಪಿಯವರು ನೀವು ಕೇಳ್ತಾ ಇದ್ರಿ, ಎರಡು ಸತಿ ಗೆದ್ದ ಮೇಲೆ ಅವ್ರು ಏನಾಗ್ಬಿಟ್ರಂದ್ರ ಈಗ ಅವ್ರು ಸೇವಕರಾಗಿ ಉಳಿದಿಲ್ಲ, ದೇವರಾಗ್ಬಿಟ್ಟಾರೆ ಈಗ ಅವ್ರು.
ಮತ್ತೆ ನನ್ನನ್ನೇ ಕ್ಯಾಂಡಿಡೇಟ್ ಅನ್ನಾಗಿ ಮಾಡಿದ್ರು. ಅವ್ರದ್ದೇ ಅವ್ರಿಗೆ ಆ ಪ್ರೀತಿ ವಿಶ್ವಾಸಕ್ಕೆ, ನನ್ನ ಮೇಲಿಟ್ಟಿರೋ ವಿಶ್ವಾಸಕ್ಕೆ ನಮ್ಮೆಲ್ಲ ಮುಖಂಡರಿಗೆ ಕೂಡ ನಾನು ಎಷ್ಟು ಚಿರಋಣಿ ಆದ್ರೂ ಕೂಡ, ಚಿರಋಣಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮೂರನೇ ಬಾರಿಗೆ ಟಿಕೆಟ್ ಕೊಡಿಸಿ ಗೆಲ್ಲಲೇಬೇಕಂತೇಳಿ ಪಣ ತೊಟ್ಟು ಕಂಕಣ ಕಟ್ಕೊಂಡು ಪ್ರಯತ್ನ ಮಾಡಿ ನನ್ನ ಚಿಕ್ಕ ವಯಸ್ಸಿನಲ್ಲಿ ಇವತ್ತು ಇವತ್ತು ರಾಯರೆಡ್ಡಿ ಸಾಹೇಬ್ರಿಗೆ ಆಯ್ತು, ಅಮರೇಗೌಡ ಸಾಹೇಬ್ರಿಗೆ ಆಯ್ತು, ಸಂಗಣ್ಣ ಸಾಹೇಬ್ರಿಗೆ ಆಯ್ತು, ಅವ್ರ ರಾಜಕೀಯ ಅನುಭವಕ್ಕಿಂತ ನಂದು ವಯಸ್ಸು ಕಡಿಮೆ.
ಅಂತ ನನ್ನ ಸಣ್ಣ ವಯಸ್ಸಿನಲ್ಲಿ ಇವತ್ತು ನನ್ನನ್ನು ಸಂಸದನಾಗಿ ನಾಯಿ ಆಯ್ಕೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಯಾವತ್ತೂ ಕೂಡ ನಾನು ಚಿರಋಣಿ ಅಂತೇಳಿ ಹೇಳಿ ಬಯಸ್ತೀನಿ. ಅದರ ಜೊತೆಯಲ್ಲಿ ಇವತ್ತು ನಾನು ಮೊದಲನೇ ಬಾರಿ ಸಂಸದನಾಗಿದ್ದೆ. ಒಂದು ಯಾವ್ದಾದ್ರು ರಾಜಕೀಯ ಹುದ್ದೆ ಪಡ್ಕೊಂಡ್ರೆ ಅದಕ್ಕೊಂದು ಆರು ತಿಂಗಳ ನಾವು ತಿಳ್ಕೊಳಕ್ ಹೋಗ್ತೈತೆ. ಆದ್ರೆ ನಂದು ಇವತ್ತು ನನ್ನ ಸಂಸದನಾಗಿ ನನ್ನ ಭಾಗ್ಯ ಅನ್ಕೊಂತೀನಿ. ಯಾಕಂದ್ರೆ ನಮ್ಮ ಗುರುಗಳು ಹೆಂಗದಾರ ಅಂದ್ರ, ನಾನು ಪಾರ್ಲಿಮೆಂಟ್ಗೆ ಹೋಗೋಕ್ಕಿಂತ ಮುಂಚೆನ ವಸ್ತು ಹೇಳ್ಬಿಟ್ಟಾರ, ಹಿಂಗ ಹಿಂಗಿರ್ತಾ ನಾವು ನಿನ್ ಜೊತೆ ಇರ್ತೀವಿ, ಆಶೀರ್ವಾದ ಮಾಡ್ತೀವಿ, ನೀನ್ ಹಿಂಗ ನಡಕ ಅಂತೇಳಿ. ನಾನು ಹೇಳಿದೆ, ನಮ್ಮ ತಂಗಡಿಗಣ್ಣ ಹೇಳ್ದಂಗ ನಾನು ಎಲ್ಲಾ ಹಿರಿಯರ ಮಾರ್ಗದರ್ಶನದಂಗ ಅವ್ರ ಸೂಚನೆ ಪಡೆದು ಅವ್ರ ಆದೇಶದಂಗ ನಡ್ಕಂತೀನಿ. ಅವ್ರು ಹೇಳಿದ್ ಮಾಡಿದ್ರೆ ಸಾಕು, ನನ್ನ ಮತ್ತೆ ಒಳ್ಳೆ ಜನ ಆಶೀರ್ವಾದ ಮಾಡ್ತಾರ. ಅಷ್ಟು ಅವ್ರಿಗೆ ಅನುಭವ ಐತಿ, ಅಷ್ಟು ಅನುಭವ ಐತಿ. ಅವ್ರು ಹೇಳಿದ ಕೆಲಸ ಮಾಡಿದ್ರೆ ಸಾಕು.
ಬಿಟ್ಕೊಳ್ಳಿ, ಎರಡ್ನೂರ ಮೂವತ್ತೇ ಸೀಟ್ ಬರುತ್ತೆ ಅಂತ ಹೇಳಿದ್ದೆ ನಾನು. Two hundred thirty Congress will cross nearly hundred ಅಂತಲೇ ಹೇಳಿದ್ದೆ ನಾನು. ನಾವು ಕೊಪ್ಪಳದಲ್ಲಿ ಗೆಲ್ತೇವೆ ಒಂದು ಮೂವತ್ತೈದು ನಲ್ವತ್ತು ಸಾವಿರದಿಂದ ಅಂತ ಹೇಳಿದ್ದೆ ನಾನು. ಇವರೆಲ್ಲ ಭಾಳ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರು, ನಮ್ಮ ತಾಲೂಕು ನಲ್ವತ್ತೈದು ಸಾವಿರ ಆಗ್ತೈತೆ, ಐವತ್ತು ಸಾವಿರ ಲೀಡ್ ಆಕೈತೆ, ನಾನು ನಮ್ಮ ತಾಲೂಕು ಐದು ಸಾವಿರ ಆಗುತ್ತೆ ಅಂತ ಹೇಳಿದ್ದೆ ನಾನು. ಅದು ಸ್ವಲ್ಪ ಕಡಿಮೆ ಆಯಿತು. ಇದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ತದೆ. ಈಗ ಶಿವರಾಜ್ ತಂಗಡಿಗೆ ಅವರು ನಲವತ್ತೈದು ಸಾವಿರದಲ್ಲಿ ಗೆದ್ದಿದ್ರೆ ನಾಲ್ಕು ಸಾವಿರ ಐದುನೂರಕ್ಕೆ ಬಂದಿದ್ದಾರೆ. ನಾನು ಹದಿನೇಳು ಸಾವಿರದ ನಾನ್ನೂರ ಎಂಬತ್ತೊಂಬತ್ತಕ್ಕೆ ಸೇರಿದ್ದು ಎರಡು ಸಾವಿರ ಎಪ್ಪತ್ತೇಳಕ್ಕೆ ಬಂದೆ. ಅಲ್ಲಿ ಕೊಪ್ಪಳದಲ್ಲಿ ರಾಘವೇಂದ್ರ ಹಿಟ್ನಾಳ್ ಇಪ್ಪತ್ತೆಂಟು ಸಾವಿರದಿಂದ ಏಳು ಸಾವಿರಕ್ಕೆ ಬಂದ್ವಿ. ಅದು ಸಂಗಣ್ಣವರ ಸಹಾಯ ಇದ್ದಿದ್ರಿಂದ ಏನಪ್ಪ ಅದು ಮರಿಬಾರ್ದು ನಾವು. ಹೀಗಾಗಿ ಇವತ್ತು ದೇಶದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಓಟ್ ಹಾಕ್ತಿರ್ತಾರೆ, ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಹಾಕ್ತಿರ್ತಾರೆ. ಜನ ನಮ್ ನಿಮ್ಗಿಂತ ಭಾಳ ಹುಷಾರದಾರ. ಜನ ನಮ್ಮ ಕೈಯಾಗಿಲ್ಲ, ನಿಮ್ಮ ಕೈಯಾಗಿಲ್ಲ. ಯಾರ ತಿಳ್ಕೊಂಡಿದ್ರು ನಮ್ಮ ಕೈಯಾಗಿದ್ರೆ ಅಂದ್ರೆ ಅದು ಸುಮ್ಮನೆ ನಿಮ್ಮ ಎದುರಿಗೆ ಹೇಳ್ತಿರ್ತಾರೆ ಅವ್ರು. ಜನ ನನಗೆ ಓಟ್ ಹಾಕಾರ ನನಗೆ ಹಾಕ್ತಿರ್ತಾರೆ, ಇನ್ನೊಬ್ಬರಿಗೆ ವಿರುದ್ಧ ಯಾರು ಓಟ್ ಹಾಕ್ತಿರ್ತಾರೆ. ಈಗೆಲ್ಲ ವಿದ್ಯಾವಂತರು, ವಿಚಾರವಂತರದಾರ, ತಿಳುವಳಿಕೆ ಅದಾರ, ಯಾವ ಯಾವ ಕಾರಣಕ್ಕಾಗಿ ಹಾಕ್ಬಾರ್ದು. ಆದರೆ ಗೆಲುವು ಗೆಲುವೇ. ಗೆಲುವು ಒಂದು ಓಟ್ನಾಗ ಗೆದ್ರು ಗೆದ್ದಂಗ, ಹತ್ತು ಲಕ್ಷ ಓಟ್ನಾಗ ಗೆದ್ರು ಗೆದ್ದಂಗೆ, ಒಂದ ಓಟ್ನಾಗ ಗೆದ್ದಾರಂತ ಎಂ ಪಿ ಅನ್ನೋದಲ್ಲ ನೀವು ಹೇಳ್ತಾರೆ. ಅದಕ್ಕೆ ಇವತ್ತು ನಾವು ಸುಮಾರು ನಲವತ್ತೇಳು ಸಾವಿರದಲ್ಲಿ ಇವತ್ತೇ ನಮ್ಮ ಗೆಲುವಾಗಿದೆ, ಒಂದು ಐತಿಹಾಸಿಕ ಗೆಲುವು.
ಮತ್ತು ತರುಣರಾದಂಥ ರಾಜಶೇಖರ್ ಅವರಿಗೆ ಕೆಲವು ಸವಾಲುಗಳಿವೆ. ಅದಕ್ಕೆ ಆ ಸವಾಲುಗಳನ್ನು ಮೆಟ್ಟು ನಿಲ್ಲಬೇಕಾದ್ರೆ ಪ್ರಥಮ ಹಂತದಲ್ಲಿ ಯಾರು ಬೇಕಂದ್ರೆ ಬಸವರಾಜ ರಾಯರೆಡ್ಡಿಯವರು, ಆಮೇಲೆ ನಮ್ಮ ಮಂತ್ರಿಗಳು ತಂಗಡಿಗೆಯವರು, ಅಮರೇಗೌಡರು, ನಮ್ಮ ರಾಘವೇಂದ್ರ ಅವರು, ಅನ್ಸಾರಿಯವರು, ಎಲ್ಲರೂ ಇಡೀ ನಮ್ಮ ಎಂಟು ಕ್ಷೇತ್ರದ ಶಾಸಕರು ಕೂಡ ಅವ್ರ ಜೊತೆಗೆ ಇರಬೇಕಾಗ್ತದೆ.